ನಮಸ್ತೆ ಎಲ್ರಿಗೂ, ನಿಮ್ಮ ಸಖಿ ವ್ಲಾಗ್ಸ್ಗೆ ಸ್ವಾಗತ. ಸ್ನೇಹಿತರೆ, ಯಾವುದಾದ್ರೂ ಒಂದು ಫಂಕ್ಷನ್ಗೆ ಹೋಗಬೇಕಾದ್ರೆ ತುಂಬ ಡಲ್ಲಾಗಿರುವ ಫೇಸು, ಕಳೆನೇ ಇಲ್ಲ ಮುಖದಲ್ಲಿ ಅಂತ ಯಾರಾದರೂ ಹೇಳಿದರೆ ಯಾರಿಗೆ ತಾನೇ ಬೇಜಾರಾಗಲ್ಲ ಅಲ್ವಾ? ಮುಖದಲ್ಲಿ ಒಂಥರ ಡಲ್ನೆಸ್ಸು, ಸ್ಕಿನ್ ಒಂಥರ ಡಲ್ಲಾಗಿರೋದು, ಒಂಥರ ಕಳೆಗಟ್ಟಿರೋದು, ಒಂಥರ ಕಲೆಗಳು, ಮಾರ್ಕ್ಸ್ ಎಲ್ಲ ಇದ್ದರೆ ತುಂಬ ಬೇಜಾರಾಗುತ್ತೆ. ಏನದು ಕಲೆ, ಇಷ್ಟೊಂದು ಕಲೆ ಇದೆ ಅಂತೆಲ್ಲ ಕೇಳ್ತಾರೆ. ಸೊ ಇವತ್ತು ಅದಕ್ಕೆ ಒಂದು ಹೋಮ್ ರೆಮಿಡಿನ ತೊಗೊಂಡು ಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ, ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ ಇದು. ಒಂದು ಸಲ ಟ್ರೈ ಮಾಡಿ ನೋಡಿ. ಇಲ್ಲಿ ನಾನು ತೊಗೊಂಡಿರೋದು ಒಂದು ಬೌಲಲ್ಲಿ ಮೂರು ಥರದ ಹಿಟ್ಟನ್ನು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟು, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಹಾಗೆ ಮೊಸರು ಮತ್ತು ಅರಿಶಿಣವನ್ನು ತೊಗೊಂಡಿದ್ದೀನಿ. ಇದು ಐದು ಇಂಗ್ರೀಡಿಯೆಂಟ್ಸನ್ನು ಮಿಕ್ಸ್ ಮಾಡಿಕೊಂಡು ಮುಖಕ್ಕೆ ಅಪ್ಲೈ ಮಾಡಿ ನೋಡಿದರೆ ಎಷ್ಟು ಗ್ಲೋ ಬರುತ್ತೆ, ನಿಮಗೆ ಖುಷಿ ಆಗುತ್ತೆ, ಒಂಥರ ಒಂದು ಒಳ್ಳೆ ಫೀಲಿಂಗ್ ಬರುತ್ತೆ ಮುಖದಲ್ಲಿ. ಮುಖ ಎಲ್ಲ ಫ್ರೆಶ್ ಅಂತ ಅನಿಸುತ್ತೆ. ಸೊ ಈಗ ನಾನು ಇದನ್ನೆಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ. ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕು ಅಂತಾದರೆ ಜಾಸ್ತಿ ತಗೊಳ್ಳಿ, ಕಡಿಮೆ ಕ್ವಾಂಟಿಟಿ ಬೇಕು ಅಂತಾದರೆ ಕಡಿಮೆ ತಗೊಳ್ಳಿ. ಒಂದು ಎರಡು ಸ್ಪೂನಷ್ಟು ನಾನಿಲ್ಲಿ ತೋರಿಸುವಂಥ ಕ್ವಾಂಟಿಟಿ ಸ್ಪೂನಿಂದ ಎರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಮತ್ತು ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು, ಮತ್ತು ಎರಡು ಟೇಬಲ್ ಸ್ಪೂನಷ್ಟು ಗೋಧಿ ಹಿಟ್ಟು. ಇದನ್ನೇ ಇದನ್ನು ತಗೊಂಡು ಆಮೇಲೆ ಇದಕ್ಕೆ ಬೇಕಾಗುವಷ್ಟು ಮೊಸರು ಮತ್ತು ಒಂದು ಸ್ವಲ್ಪ ಅರಿಶಿನ ತಗೊಳ್ತಾ ಇದ್ದೀನಿ. ಇದನ್ನು ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ನೋಡಿಕೊಂಡು ತುಂಬ ಗಟ್ಟಿ ಅಂತ ಅನಿಸಿದರೆ ಇನ್ನೂ ಸ್ವಲ್ಪ ಮೊಸರನ್ನು ಆ್ಯಡ್ ಮಾಡ್ಕೊಳ್ಬೋದು. ಯಾವುದು ಇಷ್ಟೇ ತಗೊಳ್ಬೇಕು ಅಂತ ಏನೂ ಇಲ್ಲ. ಟರ್ಮೆರಿಕ್ ಪೌಡರ್ ಮಾತ್ರ ಒಂದು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ತಗೊಂಡ್ರೆ ಸಾಕಾಗುತ್ತೆ. ಅದರಲ್ಲೂ ಅರಿಶಿಣ, ಕಸ್ತೂರಿ ಅರಿಶಿಣ ಅಂತ ಬರುತ್ತೆ ಅಲ್ವಾ, ಅದು ತುಂಬಾ ಬೆಟರು. ನಾನಿಲ್ಲಿ ಅಡುಗೆಗೆ ಯೂಸ್ ಮಾಡುವಂಥ ಅರಿಶಿಣವನ್ನು ತೊಗೊಂಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಸೊ ತುಂಬ ಗಟ್ಟಿ ಅಂತ ಅನ್ನಿಸ್ತಾ ಇದೆ. ಈಗ ಇನ್ನೂ ಸ್ವಲ್ಪ ಮೊಸರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿ ಇರಬೇಕು. ಹಾಗೆ ಇಲ್ಲಿ ಯೂಸ್ ಮಾಡಿರುವಂಥ ಇಂಗ್ರೀಡಿಯೆಂಟ್ ಎಷ್ಟು ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಅಂತ ಹೇಳಿದರೆ, ಕಡಲೆ ಹಿಟ್ಟು ಏನಿದೆ ಇದು ತುಂಬ ಟೈಟಾಗಿ ಸ್ಕಿನ್ನನ್ನು ಹಿಡಿದಿಡುತ್ತೆ. ಸೊ ಇದರಿಂದ ನಮಗೆ ಟೈಟ್ನೆಸ್ ಬರುತ್ತೆ ಸ್ಕಿನ್ನಲ್ಲಿ, ಜೋತು ಬೀಳುವಂಥದ್ದು ಆಗೋದಿಲ್ಲ. ಮತ್ತು ಅಕ್ಕಿ ಹಿಟ್ಟು ಯೂಸ್ ಮಾಡ್ತೇವಲ್ಲ, ಅಕ್ಕಿ ಹಿಟ್ಟು ಒಂಥರ ಸ್ಕ್ರಬ್ಬರ್ ಥರ ಹೆಲ್ಪ್ ಮಾಡುತ್ತೆ. ಮುಖದಲ್ಲಿ ಯಾವುದೇ ಜಿಡ್ಡು, ಕೊಳೆ ಮತ್ತು ಮಾರ್ಕ್ಸ್ ಏನೇ ಇದ್ದರೂ ಅದನ್ನು ರಿಮೂವ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಗೋಧಿ ಹಿಟ್ಟು ಕೂಡ ಅಷ್ಟೇ, ಕಡಲೆ ಹಿಟ್ಟು ಥರನೇ ಸ್ಕಿನ್ನನ್ನು ಟೈಟಾಗಿಡೋದಕ್ಕೆ, ಮುಖದಲ್ಲಿರುವಂತಹ ಡಾರ್ಕ್ ಸ್ಪಾಟ್ ಏನೇ ಇದ್ದರೂ ಕೂಡ ಹೋಗೋದಕ್ಕೆ ಈ ಮೂರು ಹಿಟ್ಟು ಕೂಡ ಹೆಲ್ಪ್ ಮಾಡುತ್ತೆ. ಹಾಗೆ ಮೊಸರು ಲ್ಯಾಕ್ಟಿಕ್ ಆಮ್ಲ ಇರೋದ್ರಿಂದ, ಅಂದರೆ ಹುಳಿ ಅಂಶ ಇರೋದ್ರಿಂದ ಇದು ತುಂಬ ಸ್ಕಿನ್ನನ್ನು ಸ್ಮೂತ್ ಮಾಡುತ್ತೆ. ಮತ್ತು ಮುಖದಲ್ಲಿರುವಂಥ ಮಾರ್ಕ್ಸ್ ಟ್ಯಾನ್ ಆಗಿರ್ಬೋದು, ಟ್ಯಾನ್ ಹೋಗೋದಕ್ಕೂ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಟರ್ಮೆರಿಕ್ ಅಂತೂ ಗೊತ್ತೇ ಇದೆ, ಸ್ಕಿನ್ನಲ್ಲಿ ಒಂದು ಗ್ಲೋ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ, ಸ್ಕಿನ್ ಒಂದು ಶೈನ್ ಬರುತ್ತೆ. ಈಗ ಫಂಕ್ಷನ್ಗಳು ಸ್ಟಾರ್ಟ್ ಆಯಿತು ನೋಡಿ, ಸೀಸನ್ ಸ್ಟಾರ್ಟ್ ಆಯಿತು. ಸೊ ಈಗ ಫಂಕ್ಷನ್ಗಳು ಮೇಲೆ ಮೇಲೆ ಬರ್ತಾ ಇರುತ್ತೆ. ಸೊ ಟೈಮ್ ಇಲ್ಲ, ವರ್ಕಿಂಗ್ ವುಮನ್ಸ್ ಇರ್ಬೋದು, ಇವರಿಗೆಲ್ಲ ಟೈಮ್ ಇಲ್ಲ ಅಂತ ಹೇಳಿದಾಗ ಅಥವಾ ಮನೇಲಿದ್ದರೂ ಕೂಡ ಕೆಲವೊಂದು ಕೆಲಸ ಮಾಡ್ತಾ ಇರಬೇಕಾದ್ರೆ ಅಥವಾ ನಮ್ಮನ್ನು ನಾವು ಕೇರ್ ಮಾಡ್ಕೊಳ್ಳೋದು ಅಷ್ಟರಲ್ಲೇ ಇರುತ್ತೆ. ಸೊ ಇನ್ಸ್ಟೆಂಟಾಗಿ ಬೇಗ ಒಂದು ಸ್ಕಿನ್ನಲ್ಲಿ ಫ್ರೆಶ್ನೆಸ್ ಬರಬೇಕು, ಗ್ಲೋ ಬರಬೇಕು ಅಂತ ಇದ್ದರೆ ಈ ರೆಮಿಡಿಯನ್ನು ಯೂಸ್ ಮಾಡಿ ನೋಡಿ, ನಿಮಗೆ ಖುಷಿಯಾಗುತ್ತೆ, ಅಷ್ಟೊಂದು ಹೆಲ್ಪ್ ಆಗುತ್ತೆ ಈ ಹೋಮ್ ರೆಮಿಡಿ. ಇನ್ಸ್ಟಂಟಾಗಿ ಗ್ಲೋ ಬರುತ್ತೆ, ಸ್ಕಿನ್ನಲ್ಲಿ ಒಂದು ಫ್ರೆಶ್ನೆಸ್ ಬರುತ್ತೆ. ಸೊ ಒಂದ್ಸಲ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ. ಅದರಲ್ಲೂ ಈ ಒಂದು ಫೇಸ್ ಪ್ಯಾಕನ್ನು ಫಂಕ್ಷನ್ ಬರಬೇಕಾದ್ರೆ ಮಾತ್ರ ಯೂಸ್ ಮಾಡಬೇಕು ಅನ್ನೋ ಹಾಗೆ ಇಲ್ಲ, ನಿಮಗೆ ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಬೋದು. ಡೈಲಿ ಯೂಸ್ ಮಾಡಿದರೂ ಏನೂ ಎಫೆಕ್ಟ್ ಇಲ್ಲ, ಇನ್ನೂ ಒಳ್ಳೆ ರಿಸಲ್ಟ್ ಕೊಡುತ್ತೆ ನಿಮಗೆ. ಡೈಲಿ ಯೂಸ್ ಮಾಡ್ತಾ ಇದ್ದರೆ ಡಾರ್ಕ್ ಸ್ಪಾಟ್ ಹತ್ರನೇ ಸುಳಿಯೋದಿಲ್ಲ, ತುಂಬ ಒಂದು ಸ್ಕಿನ್ ಕ್ಲಿಯರ್ ಆಗಿ ಇರುತ್ತೆ. ಹಾಗೆ ನೀವು ಕೈಗಳಿಗೆ ಕಾಲುಗಳು ಆಡಾಗಿ ಕಾಣಿಸ್ತಾ ಇರುತ್ತೆ, ಮುಖ ಮಾತ್ರ ಬ್ಯೂಟಿಯಾಗಿ ಕಾಣೋದಲ್ಲ, ಕೈ ಕಾಲುಗಳು ಕೂಡ ನಮಗೆ ಬ್ಯೂಟಿಯಾಗಿ ಕಾಣಬೇಕು. ಸೊ ಪಾದಗಳಿಗೂ ಕೂಡ ಅಷ್ಟೇ, ಕೈಗಳಿಗೂ ಅಷ್ಟೇ ಫುಲ್ ಈ ಥರ ಸ್ಕ್ರಬ್ ಮಾಡಿ ಆಮೇಲೆ ಒಂದು five five to ten minute ಬಿಟ್ಟು ವಾಶ್ ಮಾಡಿದರೆ ತುಂಬ ಒಂದು ಚೇಂಜಸ್ ಕಾಣುತ್ತೆ. ಈಗ ನೋಡ್ಬೋದು, ನಾನೊಂದು ಫೈವ್ ಮಿನಿಟ್ ಇದನ್ನು ರಬ್ ಮಾಡಿದ್ದೀನಿ ಕೈ. ಈಗ ವಾಶ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಕಾಣುತ್ತೆ ಅಂತೇಳಿ. ರೈಟ್ ಹ್ಯಾಂಡ್ ಯಾವ ಥರ ಕಾಣ್ತಾ ಇದೆ, ಲೆಫ್ಟ್ ಹ್ಯಾಂಡ್ ಯಾವ ಥರ ಕಾಣುತ್ತೆ ಅಂತ ನೀವೇ ಅಬ್ಸರ್ವ್ ಮಾಡಿ ನೋಡ್ಬೋದು. ನಾನಿಲ್ಲಿ ಹ್ಯಾಂಡ್ ಫುಲ್ ವಾಶ್ ಮಾಡಿ ಒರೆಸ್ಕೊಂಡು ಈಗ ನೋಡ್ ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ರೀತಿ ಚೇಂಜಸ್ ಕಾಣುತ್ತೆ ಅಂತ ನೀವೇ ಅಬ್ಸರ್ವ್ ಮಾಡಿ. ಇದು ನನ್ನ ಲೆಫ್ಟ್ ಹ್ಯಾಂಡ್, ಎಷ್ಟು ಸ್ಕಿನ್ ಸಾಫ್ಟ್ ಆಗಿದೆ ಗೊತ್ತಾ, ತುಂಬ ಸ್ಮೂತ್ ಅಂತ ಅನ್ನಿಸ್ತಾ ಇದೆ ಮುಟ್ಟಿ ನೋಡಿಕೊಂಡ್ರೆ. ಹಾಗೆ ರೈಟ್ ಹ್ಯಾಂಡ್ ನೋಡಿ, ತುಂಬಾ ಡಿಫರ್ ಕಾಣ್ತಾ ಇದೆ, ತುಂಬ ಒಂದು ಚೇಂಜಸ್ ಕಾಣುತ್ತೆ. ಸೊ ನೀವು ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಎಫೆಕ್ಟಿವ್ ಆಗಿದೆ ಈ ಒಂದು ಹೋಮ್ ರೆಮಿಡಿ. ಹೀಗೆ ಮುಂದೆ ಒಳ್ಳೆ ಒಳ್ಳೆ ಹೋಮ್ ರೆಮಿಡಿ ಜೊತೆ ನಿಮ್ಮ ಜೊತೆ ಬರ್ತೀನಿ ಮುಂದೆ ಹೊಸ ವಿಡಿಯೋದಲ್ಲಿ. ಹಾಗೆ ನನ್ನ ಒಂದು ಖುಷ್ಬು ಆಯಿಲ್ ಅಂತೇಳಿ ಅದು ಕೂಡ ತರ್ಟಿ ತ್ರೀ ಕೆ ವ್ಯೂಸ್ ಬಂದಿದೆ, ತುಂಬಾ ಚೆನ್ನಾಗಿದೆ ಅದು ಕೂಡ. ಅದನ್ನು ಕೂಡ ಯೂಸ್ ಮಾಡಿ ನೋಡಿ. ಹೇಗೆ ಮಾಡೋದು ಅಂತ ಗೊತ್ತಿಲ್ಲ ಅಂದರೆ ಅದನ್ನು ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ಆ ವಿಡಿಯೋ ಕೂಡ ನೋಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಹಾಗೆ ಟಿಪ್ಸ್ಗಳು ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲನ್ನು ಹೊಸೊಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, thank you.